ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಹುಬ್ಬಳ್ಳಿ ಕೃಷಿ ಮಾರುಕಟ್ಟೆ ಬೆಲೆಗಳನ್ನು ನೋಡ್ತಿದ್ದೀವಿ. ಕಡ್ಡಿ ಕಾಯಿ ಗರಿಷ್ಠವಾಗಿ ಎಷ್ಟು ರೇಟು ಹೋಗಿದೆ ಅನ್ನೋದು ನೋಡ್ತಿದ್ದೀವಿ. ದಿನಾಂಕ ಬಂದು ಮೂವತ್ತೊಂದು ಜನವರಿ ಇಪ್ಪತ್ತು ಇಪ್ಪತ್ತ್ನಾಲ್ಕು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಿದ್ದೀವಿ ಇಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ಬೆಲೆಯನ್ನು. ಮೊದಲಾಗಿ ಇಲ್ಲಿ ಕನಿಷ್ಠ ಬೆಲೆಯನ್ನು ನಾವು ನೋಡಿದರೆ ಕನಿಷ್ಠ ಬೆಲೆ ಬಂದು ಹದಿನೈದು ನೂರು ರೇಟ್ ಎಂಬುದು ಇದೆ ಕಡ್ಡಿ ಒಣಮೆಣಸಿನಕಾಯಿ. ಅತ್ಯಧಿಕವಾಗಿ ಇಲ್ಲಿ ಗರಿಷ್ಠ ಬೆಲೆಯನ್ನು ನಾವು ನೋಡಿದರೆ ಅರವತ್ತೆಂಟು ಸಾವಿರ ಆರುನೂರ ಅರವತ್ತೊಂಬತ್ತು ರೂಪಾಯಿ ಗರಿಷ್ಠ ಬೆಲೆ ಎಂಬುದು ಕಡ್ಡಿ ಒಣಮೆಣಸಿನಕಾಯಿ ಹೋಗಿದೆ. ಮಧ್ಯಸ್ಥ ಬೆಲೆ ಬಂದು ಹದಿನೈದು ಸಾವಿರ ಆರುನೂರ ಐವತ್ತೊಂಬತ್ತು ರೂಪಾಯಿ ರೇಟ್ ಎಂಬುದಿದೆ. ಸ್ನೇಹಿತರೆ, ನಾವು ನೋಡ್ಬೋದು ಮೂವತ್ತೊಂದನೇ ತಾರೀಕು ಜನವರಿ ಇಪ್ಪತ್ತು ಇಪ್ಪತ್ತ್ನಾಲ್ಕಕ್ಕೆ ಗರಿಷ್ಠ ಬೆಲೆ ಕಡ್ಡಿಕಾಯಿ ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ಅರವತ್ತೆಂಟು ಸಾವಿರ ಆರುನೂರ ಅರವತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇದಿಷ್ಟು ಹುಬ್ಬಳ್ಳಿ ಕೃಷಿ ಮಾರ್ಕೆಟಿನ ಒಣಮೆಣಸಿನಕಾಯಿ ಬೆಲೆಗಳು. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಇಂತಹ ಲೇಟೆಸ್ಟ್ ಕೃಷಿ ಮಾರ್ ಮಾರ್ಕೆಟ್ ಬೆಲೆ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ. ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.